ಸ್ನೇಹಿತರೆ ನಮಸ್ಕಾರ. ಏರ್ಟೆಲ್ ಮತ್ತು ಜಿಯೋ ಸೇರಿದಂತೆ ಒಂದು ಟೆಲಿಕಾಂ ಕಂಪ್ನಿಗಳು ಉತ್ತಮ ರೀಚಾರ್ಜ್ ಪ್ರಯೋಜನಗಳನ್ನು ನೀಡುತ್ತಾ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಕೆಲವರಿಗೆ ಮಾಸಿಕ ರೀಚಾರ್ಜ್ಗಳು ಸ್ವಲ್ಪ ಕಷ್ಟವೆನಿಸಿದರೂ ಈ ಒಂದು ವೇಳೆಯಲ್ಲಿ ವರ್ಷಕ್ಕೆ ಅಂತ ಒಂದು ರೀಚಾರ್ಜ್ ಮಾಡುವ ಒಂದು ವಾರ್ಷಿಕ ಯೋಜನೆಗಳನ್ನು ಸ್ವಲ್ಪ ಬೆನಿಫಿಟ್ಸ್ ಆಗಿ ಸಿಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಹಂತದಲ್ಲಿ ಜಿಯೋ ನೀಡುವ ಎರಡು ವಿಶೇಷ ವಾರ್ಷಿಕ ಯೋಜನೆಗಳನ್ನು ನೀವು ನೋಡುವುದಾದರೆ, ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಏನಾದರೂ ಮಾಡಿದರೆ ಅಂದರೆ ಸ್ನೇಹಿತರೆ, ಅಂದರೆ ಜಿಯೋದವರು ಸೊ ಒಟ್ಟು ಮುನ್ನೂರ ಅರವತ್ತೈದು ದಿನಗಳ ಒಂದು ಬೆನಿಫಿಟ್ಸ್ ನೀಡುತ್ತೆ. ಜೊತೆಗೆ ನೀವು ಒಂದೇ ಒಂದು ರೀಚಾರ್ಜ್ ಯೋಜನೆಯನ್ನು ವರ್ಷವಿಡೀ ಬಳಸ್ಬೋದು. ಈ ಒಂದು ಯೋಜನೆಯು ದಿನಕ್ಕೆ ನೂರು ಉಚಿತ ಎಸ್ ಎಮ್ ಎಸ್ಸು ಜೊತೆಗೆ ಎರಡೂವರೆ ಜಿ ಬಿ ಡೈಲಿ ನೀವು ಡಾಟಾವನ್ನು ತಗೋಬೋದು. ಅದರ ಜೊತೆಗೆ ಅನ್ಲಿಮಿಟೆಡ್ ಫೈವ್ ಜಿ ಸಹ ನೀವು ತಗೋಬೋದು ಸ್ನೇಹಿತರೆ. ಈ ಒಂದು ಯೋಜನೆಯಿಂದಾಗಿ ನೀವು Jio T V, Jio cloud, Jio cinema ಇತ್ಯಾದಿ ಉಚಿತವಾಗಿ ಬಳಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದರೂ ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಏನಾದರೂ ಮಾಡಿದರೆ ನೀವು ಒಟ್ಟು ಮುನ್ನೂರ ಅರವತ್ತೈದು ದಿನಗಳ ಒಂದು ವ್ಯಾಲಿಡಿಟಿ ತೊಗೊತೀರಾ. ನೀವು ಈ ಒಂದು ರೀಚಾರ್ಜ್ನ ಯೋಜನೆಯನ್ನು ಪಡೆದು ಒಂದು ವರ್ಷ ಸಹ ನೀವು ಇದನ್ನು ಬಳಸ್ಬೋದು. ಇದು ಸಹ ಅನ್ಲಿಮಿಟೆಡ್ ಫೈವ್ ಜಿ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಯೋಜನೆಯಲ್ಲಿ ಅನ್ಲಿಮಿಟೆಡ್ ಹೇಳ್ದಂಗೆ ಕಾಲ್ ಇರುತ್ತೆ, ಜೊತೆಗೆ ಹಂಡ್ರೆಡ್ ಎಸ್ ಎಮ್ ಎಸ್ ಇರುತ್ತೆ, ಜೊತೆಗೆ ಎರಡೂವರೆ ಜಿ ಬಿ ಡಾಟಾ ಸಹ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಜಿಯೋ ಸಿನಿಮಾ, ಜಿಯೋ ಟಿ ವಿ ಸೇರಿದಂತೆ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳ ಬಳಕೆಯನ್ನು ಸಹ ನೀವು ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಎರಡು ಯೋಜನೆಗಳು ತುಂಬ ಉಪಯುಕ್ತವಾಗಿದೆ. ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.